ಸುಪ್ರಸಿದ್ಧ ಜ್ಯೋತಿಷ್ಯ ಪಂಡಿತ ಶ್ರೀ ನೀಲಕಂಠ ಗುರೂಜಿ ಹುಬ್ಬಳ್ಳಿ ಅವರ ವಾರ ಭವಿಷ್ಯ ಪ್ರತಿ ವಾರ ವೀಕ್ಷಿಸಿ Dharwad News ಚಾನೆಲ್ನಲ್ಲಿ. Mobile number double nine zero one seven one three double six eight. ವಾರದ ರಾಶಿ ಭವಿಷ್ಯ ಮೂರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಒಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಪ್ರತಿ ವಾರ ಆರಂಭವಾಗುತ್ತಿದ್ದಂತೆ ಪ್ರತಿಯೊಬ್ಬರಿಗೂ ನಮ್ಮ ಭವಿಷ್ಯ ಈ ವಾರ ಹೇಗಿರುತ್ತದೆ ಎನ್ನುವ ಬಗ್ಗೆ ತಿಳಿದುಕೊಳ್ಳಲು ಕುತೂಹಲವಿರುತ್ತದೆ. ಮಾರ್ಚ್ ಮೂರರಿಂದ ಮಾರ್ಚ್ ಒಂಬತ್ತರವರೆಗಿನ ಹೊಸ ಯೋಜನೆಗಳು, ಶಿಕ್ಷಣ, ವಿದೇಶಿ ಪ್ರಯಾಣ, ಹಣಕಾಸು, ಆಸ್ತಿ ಅಂತಸ್ತು, ವಿದ್ಯೆ ವಿಚಾರದಲ್ಲಿ ಹನ್ನೆರಡು ರಾಶಿಯವರ ಭವಿಷ್ಯ ಹೇಗಿದೆ ಎನ್ನುವುದರ ಬಗ್ಗೆ ವಿಸ್ತಾರವಾಗಿ ತಿಳಿದುಕೊಳ್ಳೋಣ ಜ್ಯೋತಿಷ್ಯ ಪಂಡಿತ ಶ್ರೀ ನೀಲಕಂಠ ಗುರುಜಿಯವರಿಂದ. ಮೇಷರಾಶಿ. ಚಂದ್ರನ ರಾಶಿಗೆ ರಾಹು ಹನ್ನೆರಡನೇ ಮನೆಯಲ್ಲಿರುವುದರಿಂದ ನ್ಯಾಯಾಲಯದಲ್ಲಿ ಸನ್ನಿಹಿತವಾದ ಪ್ರಕರಣವಿದ್ದರೆ ಅದರ ಫಲಿತಾಂಶ ಬಗ್ಗೆ ನಿರಂತರ ಯೋಚಿಸುವುದು ನಿಮ್ಮನ್ನ ಚಿಂತೆಗೀಡು ಮಾಡುತ್ತದೆ. ಇದರಿಂದ ನಿಮ್ಮ ಕುಟುಂಬದ ವಾತಾವರಣ ಪ್ರಕ್ಷುಬ್ಧ. ಯಾವುದೇ ವಾಹನ ಓಡಿಸುವ ಸ್ಥಳೀಯರು ಈ ವಾರ ಚಾಲನೆ ಮಾಡುವಾಗ ಜಾಗರೂಕರಾಗಿರಿ. ಏಕೆಂದರೆ ಮಾತನಾಡುವುದು, ಅತಿ ವೇಗದ ಚಾಲನೆಯಿಂದ ಸಂಚಾರ, ಫೋನ್ ನಿಯಮ ಉಲ್ಲಂಘಿಸುವ ಸಾಧ್ಯತೆ, ಭಾರಿ ದಂಡ ತೆರವು. ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಯಾವುದೇ ಪ್ರಮುಖ ನಿರ್ಧಾರ ತೆಗೆದುಕೊಂಡರೆ ನಿಮ್ಮ ಕುಟುಂಬದ ಬೆಂಬಲ ನೀವು ಪಡೆಯುವುದಿಲ್ಲ. ಇದರೊಂದಿಗೆ ನೀವು ತುಂಬಾ ಒಂಟಿತನ ಅನುಭವಿಸುವಿರಿ. ಜೊತೆಗೆ ಅವರಿಂದ ದೂರ ಹೋಗುವ ಆಲೋಚನೆ ಕೂಡ ಮನಸ್ಸಿನಲ್ಲಿ ಬರಬಹುದು. ಈ ವಾರ ನಿಮ್ಮ ಕಠಿಣ ಪರಿಶ್ರಮದ ಸಿಹಿ ಫಲ ಪಡೆಯಲು ನಿಮ್ಮ ಸಕಾರಾತ್ಮಕತೆ ಉಳಿಸಿಕೊಳ್ಳಲು ಪ್ರಯತ್ನಿಸಬೇಕು. ಚಂದ್ರನ ಚಿಹ್ನೆಗೆ ಹನ್ನೊಂದನೇ ಮನೆಯಲ್ಲಿ ಶನಿ. ಈ ವಾರ ನಿಮ್ಮ ವೃತ್ತಿ ಜೀವನಕ್ಕೆ ಸಾಮಾನ್ಯಕ್ಕಿಂತ ಹೆಚ್ಚು ಮಹತ್ವ. ಇದರ ಪರಿಣಾಮ ಈ ಅವಧಿಯಲ್ಲಿ ಅನೇಕ ಹೊಸ ಅವಕಾಶ ಪಡೆಯುವ ಸಾಧ್ಯತೆ. ವಿದ್ಯಾರ್ಥಿಗಳು ಈ ವಾರ ಸೌಕರ್ಯಗಳ ಪೂರೈಸಲು ತಮ್ಮ ಎಲ್ಲಾ ಸಮಯ ಕಳೆಯಬಹುದು. ಅದರ ಋಣಾತ್ಮಕ ಪರಿಣಾಮ ಅರಿತುಕೊಳ್ಳುವ ಹೊತ್ತಿಗೆ ಅದು ತುಂಬಾ ತಡವಾಗಿರುತ್ತದೆ. ಮಂಗಳವಾರ ಸಂಜೆ ಶ್ರೀ ಆಂಜನೇಯ ಸ್ವಾಮಿಗೆ ತುಪ್ಪದ ದೀಪ ಬೆಳಗಿಸಿ ಪ್ರತಿನಿತ್ಯ ಹನುಮಾನ ಚಾಲೀಸ ಪಠಿಸಿ. ವೃಷಭ ರಾಶಿ. ಈ ವಾರ ಧನಾತ್ಮಕ ಒಳನೋಟ ತರುವ ಮೂಲಕ ನಿಮ್ಮನ್ನ ಕತ್ತಲೆಯಿಂದ ಹೊರತೆಗೆಯಿರಿ. ಏಕೆಂದರೆ ನಕಾರಾತ್ಮಕತೆಯು ನಿಮ್ಮ ಪ್ರಗತಿಗೆ ಅಡ್ಡಿಯಾಗುತ್ತದೆ. ಇದರಿಂದ ಹೊರಬರುವ ಮೂಲಕ ಏನಾದರೂ ಒಳ್ಳೆಯದನ್ನ ಮಾಡುವ ಸಮಯ ಬಂದಿದೆ. ಚಂದ್ರನ ರಾಶಿಗೆ ಅನೇಕ ಗುರು ಹನ್ನೆರಡನೇ ಮನೆಯಲ್ಲಿರುವುದರಿಂದ ಈ ವಾರ ಅನಗತ್ಯ ವಸ್ತು ಖರೀದಿಸುವ ಮೂಲಕ ದುಂದು ವೆಚ್ಚ ಮಾಡಬಹುದು. ಹೊಸದನ್ನ ಖರೀದಿಸುವ ಮೊದಲು ಈ ವಾರ ನಿಮ್ಮ ಸ್ನೇಹಿತರ ಬೆಂಬಲ ಪಡೆಯುತ್ತೀರಿ. ಆದರೆ ಕುಟುಂಬದ ಸದಸ್ಯರ ಸಣ್ಣ ವಿಷಯದ ಬಗ್ಗೆ ಭಿನ್ನಾಭಿಪ್ರಾಯಗಳು ಮನೆಯ ಶಾಂತಿಯನ್ನು ಹಾಳು ಮಾಡಬಹುದು. ನಿಮ್ಮಲ್ಲಿ ಅವರ ಬಗ್ಗೆ ಕೆಟ್ಟ ಭಾವನೆ ಉದ್ಭವಿಸುತ್ತವೆ. ಚಂದ್ರನ ಚಿಹ್ನೆಗೆ ರಾಹು ಹನ್ನೊಂದನೇ ಮನೆಯಲ್ಲಿ ಇರಿಸಲಾಗಿದೆ. ಈ ವಾರ ನಿಮ್ಮ ಶ್ರಮ ನಿಮಗೆ ಪ್ರತಿಫಲ ನೀಡುವುದರಿಂದ ಆದಾಯದಲ್ಲಿ ಹೆಚ್ಚಿದ್ದನ್ನ ಪಡೆಯುವ ಸಾಧ್ಯತೆ. ಅರ್ಹವಾದ ಎಲ್ಲ ಸಾಲ ಪಡೆಯಲು ನಿಮಗೆ ಯಾವುದೇ ಸಹಾಯ ಮಾಡುತ್ತದೆ. ಯಾವುದೇ ಕೆಲಸ ಪೂರ್ಣವಾಗಿ ಬಿಡಬೇಡಿ ಎಂದು ಸಲಹೆ ನೀಡಬೇಕು. ಇಲ್ಲದಿದ್ದರೆ ನೀವು ಎದುರಿಸಬಹುದು. ಈ ವಾರ ವಿದ್ಯಾರ್ಥಿಗಳು ತಮ್ಮ ಏಕಾಗ್ರತೆ ತೆಗೆದುಕೊಳ್ಳಬೇಕು. ಪ್ರತಿ ದಿವಸ ಬೃಹಸ್ಪತಿ ಮಂತ್ರ ಜಪಿಸಿರಿ.
ಆನೆಗೆ ಕಬ್ಬು ತಿನ್ನಿಸಿರಿ. ಗುರುವಾರ ಗುರುಗ್ರಹಕ್ಕೆ ಯಾಗ ಹವನ ಮಾಡಿ. ಮಿಥುನ ರಾಶಿ. ಚಂದ್ರನ ರಾಶಿಗೆ ರಾಹು ಹನ್ನೊಂದನೇ ಮನೆಯಲ್ಲಿರುವುದರಿಂದ ಈ ವಾರ ನಿಮ್ಮ ಮನಸ್ಸಿನಲ್ಲಿ ಸಿಹಿ ಪದಾರ್ಥ ತಿನ್ನುವ ಬಯಕೆ ಉಂಟಾಗಬಹುದು. ನೀವು ಪೂರೈಸುವಿರಿ. ಆದರೆ ಈ ಸಮಯ ನಿಮ್ಮ ಆಸೆಗಳು ನಿಮಗೆ ದೀರ್ಘಕಾಲದ ಮಧುಮೇಹ, ತೂಕ ಹೆಚ್ಚಾಗುವ ಸಮಸ್ಯೆ ನೀಡಬಹುದು. ಲಾಭ ಗಳಿಸಲು ಈ ಹಿಂದೆ ಒಪ್ಪಂದ ಮಾಡಿಕೊಂಡಿರುವ ಉದ್ಯಮಿಗಳು ಈ ವಾರ ಶುಭ ಫಲಿತಾಂಶ ಪಡೆಯಬಹುದು. ನಿಮ್ಮ ವ್ಯವಹಾರ ಅತ್ಯಂತ ಯಶಸ್ವಿಯಾಗುವ ಸಾಧ್ಯತೆ. ನೀವು ಹಣ ಪಡೆಯುವ ಹಲವಾರು ಅವಕಾಶ ನೋಡಬಹುದು. ಈ ವಾರ ನಿಮ್ಮ ಕುಟುಂಬದ ಅನೇಕ ಜನರು ನಿಮ್ಮೊಂದಿಗೆ ನೇರವಾಗಿ ಮಾತನಾಡುತ್ತಾರೆ. ಹಿಂದಿನ ಕಾರಣ ನಿಮ್ಮ ಬಗ್ಗೆ ನಿಮಗಿರುವ ದೃಷ್ಟಿಕೋನ ನಿಮಗೆ ಮಾತ್ರ ಪ್ರಾಮುಖ್ಯತೆ ನೀಡಲಾಗುವುದು. ಯಾವಾಗಲೂ ನಿಮ್ಮನ್ನ ಎಲ್ಲಕ್ಕಿಂತ ಹೆಚ್ಚಾಗಿ ಇರಿಸಿಕೊಳ್ಳುವ ಬದಲು ಇತರರಿಗೆ ಪ್ರಾಮುಖ್ಯತೆ ನೀಡುತ್ತೀರಿ. ಚಂದ್ರನ ಚಿಹ್ನೆಗೆ ರಾಹು ಹತ್ತನೇ ಮನೆಯಲ್ಲಿರುವುದರಿಂದ ಕೆಲಸಕ್ಕೆ ಸಂಬಂಧಿಸಿದ, ಪ್ರಯಾಣಕ್ಕೆ ಸಂಬಂಧಿಸಿದ ಈ ವಾರ ನಿಮಗೆ ಮಂಗಳಕರಗಾಗಿ, ಏಕೆಂದರೆ ಪ್ರವಾಸಗಳು ನಿಮಗೆ ಬೆಳೆಯಲು ಹೊಸ ಅವಕಾಶ ಒದಗಿಸುತ್ತವೆ. ಆಮದು ರಫ್ತು ಕ್ಷೇತ್ರದೊಂದಿಗೆ ಸಂಬಂಧ ಹೊಂದಿರುವವರು ಪ್ರಯಾಣದಿಂದ ವಿತ್ತೀಯ ಲಾಭ ಪಡೆಯುವ ಸಾಧ್ಯತೆ. ಈ ರಾಶಿ ವಿದ್ಯಾರ್ಥಿಗಳು ವಾರ ದೀರ್ಘಾವಧಿಯ ನಂತರ ಶಿಕ್ಷಣ ಕ್ಷೇತ್ರದಲ್ಲಿ ಅಪೇಕ್ಷಿತ ಫಲಿತಾಂಶ ಪಡೆಯಬಹುದು. ನಕಾರಾತ್ಮಕ ಆಲೋಚನೆಗಳಿಂದ ದೂರವಿರಿ. ಒಳ್ಳೆಯ ಸಮಯಕ್ಕಾಗಿ ಕಾಯಿರಿ. ನಿಮ್ಮ ಶ್ರಮ ಮುಂದುವರಿಸಿ. ಪ್ರತಿದಿನ ತುಳಸಿ ಗಿಡಕ್ಕೆ ನೀರು ಹಾಕಿ. ಪುರಾತನ ಗ್ರಂಥವಾದ ಲಲಿತ ಸಹಸ್ರನಾಮ ಪ್ರತಿದಿನ ಪಠಿಸಿ. ಕರ್ಕಾಟಕ ರಾಶಿ. ಈ ರಾಶಿಚಕ್ರದ ಸ್ಥಳೀಯರಿಗೆ ಈ ವಾರ ಸಣ್ಣ ಆರೋಗ್ಯ ಸಮಸ್ಯೆ, ಯಾವುದೇ ದೊಡ್ಡ ಕಾಯಿಲೆ ಬರುವ ಸಾಧ್ಯತೆ ಇಲ್ಲ. ಆದರೂ ಏನಾದರೂ ಸಮಸ್ಯೆಯಾದರೆ ಮನೆಮದ್ದು ಮಾಡುವ ಬದಲು ಅಗತ್ಯ ಇತರರನ್ನ ಗುರುತಿಸಿ. ಚಂದ್ರನ ಚಿಹ್ನೆಗೆ ರಾಹು ಒಂಬತ್ತನೇ ಮನೆಯಲ್ಲಿ ಇರಿಸಲಾಗಿದೆ. ಈ ವಾರ ನೀವು ಸ್ವಲ್ಪ ಹೊಸ ಹಣ ಗಳಿಸುವಿರಿ. ನಿಮಗೆ ಸಂತೋಷ ನೀಡುತ್ತದೆ. ಇದು ನಿಮ್ಮ ಮನಸ್ಸಿನಲ್ಲಿ ಧನಾತ್ಮಕತೆ ಹೆಚ್ಚಿಸುವುದಲ್ಲದೆ ಮನೆಗೆ ಹೋಗುವಾಗ ಮನೆಯ ಕಿರಿಯ ಸದಸ್ಯರಿಗೆ ಯಾವುದೇ ಉಡುಗೊರೆ ಖರೀದಿಸಲು ಯೋಚಿಸಬಹುದು. ಚಂದ್ರನ ಚಿಹ್ನೆಯ ಕಾರ್ಯಕ್ರಮಕ್ಕಾಗಿ ಶನಿಯು ಎಂಟನೇ ಮನೆಯಲ್ಲಿ ಇರಿಸಲ್ಪಟ್ಟಿದೆ. ಈ ವಾರ ಕುಟುಂಬದಲ್ಲಿ ಕೆಲವು ರೀತಿಯದನ್ನ ನಡೆಸಬಹುದು, ಆದರೆ ಮೇಲೆ ಸಾಕಷ್ಟು ಹಣ ಖರ್ಚು ಮಾಡಬಹುದು. ಮಾನಸಿಕ ಒತ್ತಡವನ್ನ ಹೊಂದಿದೆ. ಜೊತೆಗೆ ಅತಿಯಾದ ಮನೆಯ ಕೆಲಸಗಳಿಂದ ಉದ್ಯೋಗದ ಮೇಲೆ ಗಮನಹರಿಸಲು ಸಾಧ್ಯವಾಗಲಿಲ್ಲ. ಈ ವಾರದ ಹಲವಾರು ಪೂರ್ಣ ಕಾರ್ಯಗಳ ಪೂರ್ಣಗೊಳಿಸಲು ನೀವು ವಿಫಲರಾಗುವ ಕಾರಣ ಮೇಲಧಿಕಾರಿಗಳಿಂದ ನಿಂದನೆಯನ್ನ ಎದುರಿಸಬಹುದು. ಇದು ನಿಮ್ಮ ಮಾನಸಿಕ ಒತ್ತಡ. ಅದೇ ಸಮಯದಲ್ಲಿ ಯೋಜನೆಗಳು ಕಾರ್ಯಗಳನ್ನ ನಿಮ್ಮಿಂದ ಬೇರೆಯವರಿಗೆ ವರ್ಗಾವಣೆಯಾಗುವ ಸಾಧ್ಯತೆಗಳಿವೆ. ಉನ್ನತ ಶಿಕ್ಷಣವನ್ನ ಬಯಸುತ್ತೀರಿ. ಈ ಅವಧಿಯಲ್ಲಿ ಶ್ರಮಿಸುತ್ತೀರಿ. ಆದಾಗ್ಯೂ ಈ ವಾರದಲ್ಲಿ ಅದೃಷ್ಟವು ನಿಮ್ಮನ್ನ ಬೆಂಬಲಿಸುತ್ತದೆ. ಇದನ್ನ ನೀವು ಓದಿದ ಯಾವುದನ್ನಾದರೂ ನೆನಪಿನಲ್ಲಿ ಇಟ್ಟುಕೊಳ್ಳುವಲ್ಲಿ ಯಶಸ್ವಿಯಾಗುತ್ತೀರಿ. ಶಿವನಿಗೆ ಸೋಮವಾರ ಎಳನೀರು ಅಭಿಷೇಕ ಮಾಡಿಸಿ. ಪ್ರತಿದಿನ ಹನ್ನೊಂದು ಬಾರಿ ಓಂ ಸೋಮಾಯ ಎಂದು ಜಪಿಸಿ. ಸಿಂಹರಾಶಿ. ಈ ವಾರ ನಿಮ್ಮ ಆರೋಗ್ಯಕ್ಕೆ ಸುಧಾರಣೆ ತರುವಂತ ವಿಷಯಗಳ ಮೇಲೆ ಕೆಲಸ ಮಾಡುತ್ತೀರಿ. ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಪೌಷ್ಟಿಕ ಆಹಾರ, ಹಸಿರು ಎಲೆಗಳ ತರಕಾರಿ ಸೇವಿಸಬೇಕು. ವಿವಾಹಿತರಾಗಿದ್ದರೆ ದಂಪತಿಗಳು ಈ ವಾರ ಆರಂಭದಿಂದ ಮಕ್ಕಳ ಬಗ್ಗೆ ವಿಶೇಷ ಕಾಳಜಿ ವಹಿಸಲು ಸಲಹೆ ನೀಡಲಾಗುವುದು.
ಕಳಪೆ ಆರೋಗ್ಯಕ್ಕಾಗಿ ನೀವು ಅವರ ಮೇಲೆ ಸಾಕಷ್ಟು ಹಣ ಖರ್ಚು ಮಾಡಬೇಕಾಗಬಹುದು. ಶನಿಯ ಚಂದ್ರನ ಚಿಹ್ನೆಗೆ ಏಳನೇ ಮನೆಯಲ್ಲಿ ಇರಿಸಲಾಗಿದೆ. ಮುಂಬರುವ ದಿನಗಳಲ್ಲಿ ನಿಮ್ಮ ಆರ್ಥಿಕ ಪರಿಸ್ಥಿತಿ ಹದಗೆಡಿಸುತ್ತದೆ. ನಿಮ್ಮ ಹಲವಾರು ಕೆಟ್ಟ ಅಭ್ಯಾಸಗಳು, ನಿಮ್ಮ ಸ್ವಂತ ನಿಯಮಗಳ ಮೇಲೆ ಜೀವನ ನಡೆಸುವ ನಿಮ್ಮ ಆಲೋಚನೆಯಿಂದ ನಿಮ್ಮ ಕುಟುಂಬವು ತುಂಬಾ ಒಳ್ಳೆಯದು. ನಿಮ್ಮ ಸ್ವಭಾವದಲ್ಲಿ ಮೊಂಡುತನ ಹೆಚ್ಚಿಸುವುದು ನಿಮ್ಮ ಸಂಬಂಧಗಳ ಮೇಲೆ ನಕಾರಾತ್ಮಕ ಪರಿಣಾಮ ಉಂಟುಮಾಡುತ್ತದೆ. ಚಂದ್ರನ ಚಿಹ್ನೆಗೆ ಗುರು ಒಂಬತ್ತನೇ ಮನೆಯಲ್ಲಿರುವುದರಿಂದ ವ್ಯಾಪಾರ ಮಾಡುವ ಸ್ತ್ರೀಯರಿಗೆ ಅನುಕೂಲಕರ ಗ್ರಹಗಳ ಅನುಗ್ರಹ ಈ ವಾರ ವೃತ್ತಿ ಜೀವನದಲ್ಲಿ ಬಡತಿಗೆ ಹಲವಾರು ಮಂಗಳಕರ ಅವಕಾಶ ತರುತ್ತದೆ. ಈ ಸಮಯ ವಿಷಯಗಳು ಮತ್ತೆ ಟ್ರ್ಯಾಕ್ ಆಗುತ್ತವೆ. ಈ ವಾರ ವಿಷಯ ವಿದ್ಯಾರ್ಥಿಗಳಿಗೆ ತಮ್ಮ ಹೆತ್ತವರಿಂದ, ಮನೆಯ ಹಿರಿಯರಿಂದ ಅಧ್ಯಯನಕ್ಕಾಗಿ ಬಯಸಿಕೊಳ್ಳಬಹುದು. ಇಡೀ ವಾರ ನಿಮ್ಮ ಸ್ಥಿತಿಯನ್ನು ಹಾಳು ಮಾಡುತ್ತದೆ. ಅಂತ ಪರಿಸ್ಥಿತಿಯಲ್ಲಿ ನೀವು ತೊಂದರೆಗೆ ಸಿಲುಕುವ ಕೆಲಸವನ್ನ ಯಾವುದೇ ಮೊದಲಿನಿಂದಲೂ ಮಾಡಬೇಡಿ. ಕೆಂಪು ಬಟ್ಟೆ, ಗೋಧಿಯನ್ನ ದಾನ ಮಾಡಿರಿ. ಭಾನುವಾರದಂದು ಸೂರ್ಯನಿಗೆ ಯಾಗ ಹವನ ಮಾಡಿರಿ. ಕನ್ಯಾ ರಾಶಿ. ಈ ವಾರ ಕಣ್ಣಿನ ಸಂಬಂಧಿತ ಅಸ್ವಸ್ಥತೆಗಳನ್ನು ಹೊಂದಿರುವ ಜನರು ತಮ್ಮ ಜೀವನದಲ್ಲಿ ಶುಭ ಫಲಿತಾಂಶ ನೋಡುತ್ತಾರೆ. ಚಂದ್ರನ ಚಿಹ್ನೆಗಾಗಿ ಶನಿಯು ಆರನೇ ಮನೆಯಲ್ಲಿರುವುದರಿಂದ ಈ ಸಮಯ ನೀವು ಉತ್ತಮ ಸರಿಯಾದ ಕಾಳಜಿ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗುತ್ತೀರಿ. ನೀವು ಗುಣಪಡಿಸುವ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುತ್ತೀರಿ. ಈ ವಾರ ನಿಮ್ಮ ಕೈಯಲ್ಲಿ ಹಣವಿರುವವರಿಗೆ ನಿಮ್ಮ ವೆಚ್ಚಗಳು ವೇಗವಾಗಿ ಹೆಚ್ಚಾಗುತ್ತಲೇ ಇರುತ್ತವೆ. ನೀವು ಎಲ್ಲ ಹಣ ಖಾಲಿ ಮಾಡುವ ಮೊದಲು ನಿಮ್ಮ ಹೆಚ್ಚುವರಿ ಹಣ ನೀವು ಉಳಿಸಬೇಕು. ಅದನ್ನ ಹಿಂಪಡೆಯಲು ನಿಮಗೆ ಸುಲಭವಲ್ಲದ ಕಡೆ ಉಳಿತಾಯ. ಇದಕ್ಕಾಗಿ ನೀವು ಆ ಹಣ ನಿಮ್ಮ ಪೋಷಕರಿಗೆ ನೀಡಬಹುದು. ಇದರೊಂದಿಗೆ ಭವಿಷ್ಯದಲ್ಲಿ ನಿಮಗೆ ಬರುವ ಹಲವಾರು ಹಣಕಾಸಿನ ಸಮಸ್ಯೆಗಳಿಂದ ನಿಮ್ಮನ್ನ ನೀವು ಉಳಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಈ ವಾರ ನಿಮ್ಮ ಸಲಹೆಗಳು, ನಿಮ್ಮ ದೃಷ್ಟಿಕೋನ ನಿಮ್ಮ ಸ್ನೇಹಿತರು ಅದರ ಮೇಲೆ ಹೇರುವುದನ್ನು ಕಾಣಬಹುದು. ಇದು ನಿಮ್ಮ ಇಮೇಜ್ಗೆ ಪ್ರಯೋಜನಕಾರಿಯಾಗಿರುವುದಿಲ್ಲ. ವೃತ್ತಿಗೆ ಸಂಬಂಧಿಸಿದ ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ನೀವು ಅದೃಷ್ಟ ಪಡೆಯುತ್ತೀರಿ. ಮೇಲಧಿಕಾರಿಗಳಿಂದ ಮೆಚ್ಚುಗೆ, ಬೆಂಬಲ ಪಡೆಯುತ್ತೀರಿ. ನಿಮ್ಮಲ್ಲಿ ಕೆಲವರು ಬಯಸಿದ ಬಡತಿ ಸಹ ಪಡೆಯಬಹುದು. ಇನ್ನು ಈ ಸಮಯದಲ್ಲಿ ಅವಕಾಶ ಸ್ವಲ್ಪ ಹೆಚ್ಚು ಅನುಕೂಲಕರ. ಅದರಿಂದ ಅನೇಕ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರ ಬೆಂಬಲ ಪಡೆದರೆ, ಆದಾಗ್ಯೂ ಈ ಅವಧಿಯಲ್ಲಿ ಯಾವುದೇ ಕಾರಣಕ್ಕೂ ಶಾರ್ಟ್ ಸರ್ಕ್ಯೂಟ್ ತೆಗೆದುಕೊಳ್ಳುವುದನ್ನು ತಪ್ಪಿಸಿ, ಇಲ್ಲದಿದ್ದರೆ ವಿಷಾದಿಸಬೇಕಾಗಬಹುದು. ಪಾರಿವಾಳಕ್ಕೆ ಹೆಸರು ಕಾಳು ಹಾಕಿರಿ. ಬುಧವಾರ ಬುಧ ಗ್ರಹಕ್ಕೆ ಪೂಜೆ ಮಾಡಿ. ತುಲಾರಾಶಿ. ಚಂದ್ರನ ಚಿಹ್ನೆಗೆ ಹನ್ನೆರಡನೇ ಮನೆಯಲ್ಲಿ ಕೇತು ಇರಿಸಲಾಗಿದ್ದು, ಈ ವಾರ ಭರವಸೆಯ ಕೊರತೆ ಅನುಭವಿಸಬಹುದು. ಯಾವುದೇ ಅಗತ್ಯ ನಿರ್ಧಾರ ಪಡೆಯಲು ಸಾಧ್ಯವಿಲ್ಲ. ಸರಿಯಾದ ಸ್ಪಷ್ಟ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಚಂದ್ರನ ಚಿಹ್ನೆಗೆ ತೊಂದರೆ. ಗುರು ಏಳನೇ ಮನೆಯಲ್ಲಿರುವುದರಿಂದ ಈ ವಾರ ಹಣಕಾಸಿನ ಯೋಜನೆ, ಕಾರ್ಯತಂತ್ರಗಳು ಉಂಟಾಗುವ ಸಾಧ್ಯತೆ. ನೀವು ಹಣ ಸಾಲ ಜೊತೆಗೆ ನಿಮಗೆ ಮಾನಸಿಕ ಒತ್ತಡ ಉಂಟು ಮಾಡಬಹುದು. ಕುಟುಂಬದ ಜೀವನದ ಬಗ್ಗೆ ಮಾತನಾಡುತ್ತಾ ಈ ವಾರ ರಾಶಿಚಕ್ರ ಚಿಹ್ನೆಗೆ ತುಂಬಾ ಒಳ್ಳೆಯದು. ಎಲ್ಲರ ಗಮನ ನಿಮ್ಮತ್ತ ಸೆಳೆಯುವ ಸಮಯ. ಇದರ ಸಲಹೆಗಳನ್ನು ಪಡೆಯುವುದು ಉತ್ತಮ ನಿರ್ಧಾರ ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ನಮ್ಮ ಜೀವನದಲ್ಲಿ ಉತ್ತಮ ಬದಲಾವಣೆ ಆಹ್ವಾನಿಸುತ್ತದೆ. ಈ ವಾರ ವಿಪರೀತ ಅಭದ್ರತೆ ಭಾವನೆ ಇತರರಿಂದ ಸಲಹೆ ಪಡೆಯುವುದನ್ನು ತಡೆಯುತ್ತದೆ. ನಿಮ್ಮ ದೊಡ್ಡ ಪ್ರಮುಖ ನಿರ್ಧಾರ ಒತ್ತಾಯಿಸುತ್ತದೆ. ಉನ್ನತ ಶಿಕ್ಷಣ ಪಡೆಯುತ್ತಿರುವ ವಿದ್ಯಾರ್ಥಿಗಳು ಈ ವಾರ ಮನಸ್ಸಿನಲ್ಲಿ ಅನಗತ್ಯ ಅನುಮಾನ ಸೃಷ್ಟಿಸುವುದನ್ನು ತಪ್ಪಿಸುತ್ತಾರೆ. ಪ್ರತಿದಿನ ಲಲಿತ ಸಹಸ್ರನಾಮ ಪಠಿಸಿ.
ವೃಶ್ಚಿಕ ರಾಶಿ. ಆರೋಗ್ಯದ ದೃಷ್ಟಿಯಿಂದ ಈ ವಾರ ಉತ್ತಮ. ಈ ವಾರ ಯಾವುದೇ ದೊಡ್ಡ ಕಾಯಿಲೆ ಬರುವ ಸಾಧ್ಯತೆ ಇಲ್ಲ. ಕೆಲವು ಸಣ್ಣ ದೈಹಿಕ ಸಮಸ್ಯೆಗಳಿದ್ದರೂ ನಿಮ್ಮ ಆರೋಗ್ಯ ಸಾಕಷ್ಟು ಸುಧಾರಿಸುತ್ತದೆ. ಆರೋಗ್ಯದಲ್ಲಿ ಧನಾತ್ಮಕ ಬದಲಾವಣೆ ಅನುಭವಿಸುವಿರಿ. ಚಂದ್ರನ ಚಿಹ್ನೆಗೆ ಹೆಚ್ಚಿನ ಗುರು ಮನೆಯಲ್ಲಿರುವುದರಿಂದ ನಿಮ್ಮ ಹಣದ ಭಾಗವು ಸಾಲದ ರೂಪದಲ್ಲಿ ಸಿಲುಕಿಕೊಂಡರೆ ಈ ವಾರ ನೀವು ಅಂತಿಮವಾಗಿ ಆ ಹಣ ನಿಮ್ಮ ಕೈಗೆ ತೆಗೆದುಕೊಳ್ಳುತ್ತೀರಿ. ಈ ಸಮಯದಲ್ಲಿ ಅನೇಕ ಮಂಗಳಕರ ಗ್ರಹಗಳ ಸ್ಥಾನ ಅಂಶ ನಿಮ್ಮ ರಾಶಿಚಕ್ರ ಚಿಹ್ನೆಯ ಹಲವಾರು ಸ್ಥಳೀಯರಿಗೆ ವಿತ್ತೀಯ ಪ್ರಯೋಜನ ನೀಡುತ್ತದೆ. ಈ ವಾರ ಸ್ವಲ್ಪ ಅಸಮಾಧಾನ ಅನುಭವಿಸುವಿರಿ. ನಿಮ್ಮ ಮಾನಸಿಕ ಒತ್ತಡ ಹೊಂದಿದೆ. ಜೊತೆಗೆ ವಾದಕ್ಕೆ ವಿವಾದಕ್ಕೆ ಒಳಗಾಗಬಹುದು. ಚಂದ್ರನ ಚಿಹ್ನೆಗೆ ಶನಿಯು ನಾಲ್ಕನೇ ಮನೆಯಲ್ಲಿರುವುದರಿಂದ ವೃತ್ತಿ ಜೀವನದ ಬಗ್ಗೆ ಮಾತನಾಡುತ್ತಾ ವಾರದ ಆರಂಭ ಸಂತೋಷವಾಗಿದೆ. ಈ ಸಮಯ ಜೀವನದ ಪ್ರಮುಖ ಪ್ರಯಾಣ ತಿಳಿಸುತ್ತದೆ. ಮುಂದುವರಿಯುವ ಮೊದಲು ನಿಮ್ಮ ಪೋಷಕರ ಅನುಮತಿ ತೆಗೆದು ಹಾಕಬಾರದು, ಇಲ್ಲದಿದ್ದರೆ ಇತರರ ಮುಂದೆ ಆಕ್ಷೇಪಣೆ ಎತ್ತುವ ಸಾಧ್ಯತೆಗಳಿವೆ. ನೀವು ಮುಜುಗರಕ್ಕೊಳಗಾಗಬಹುದು. ಈ ವಾರದ ಬುದ್ಧಿವಂತಿಕೆ ದೇವರುಗಳು ಅನೇಕ ಕಠಿಣ ಪರಿಶ್ರಮದ ಫಲ ಒದಗಿಸುವ ಆಯಾ ಕ್ಷೇತ್ರಗಳಲ್ಲಿ ಯಶಸ್ಸು ಸಾಧಿಸುವ ಕೆಲಸ ಮಾಡುತ್ತಾರೆ. ಅದೇ ಸಮಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳು ಅದೃಷ್ಟದ ಒಲವಿಗೆ ಪಾತ್ರರಾಗ್ತಾರೆ. ಮಂಗಳವಾರದಂದು ರುದ್ರರಿಗೆ ಅನ್ನದಾನ ಮಾಡಿ ಸಂಕಷ್ಟಹರ ಗಣಪತಿ ಸ್ತೋತ್ರ ಪಠಿಸಿ ಶ್ರೀ ಮಹಾಗಣಪತಿಗೆ ದುರ್ವಾ ಪತ್ರಿಕೆ ಸಮರ್ಪಿಸಿರಿ. ಧನುರಾಶಿ. ಈ ವಾರ ನೀವು ಇತರರ ಜನರೊಂದಿಗೆ ನಿಮ್ಮ ಒಡನಾಟ ಬಗ್ಗೆ ಜಾಗರೂಕರಾಗಿರಿ. ನಿಮ್ಮ ಕಂಪನಿಯೊಳಗಿನ ಸ್ವಾರ್ಥಿ ವ್ಯಕ್ತಿ ಒತ್ತಡ ಉಂಟು ಮಾಡಬಹುದು. ಈ ಕಾರಣಕ್ಕಾಗಿ ಸರಿಯಾಗಿ ತಿನ್ನಲು ಸಾಧ್ಯವಾಗಲಿಲ್ಲ. ಚಂದ್ರನ ಚಿಹ್ನೆಗೆ ಗುರು ಐದನೇ ಮನೆಯಲ್ಲಿರುವುದರಿಂದ ನೀವು ಪಾಲುದಾರಿಕೆಯಲ್ಲಿ ವ್ಯಾಪಾರ ಮಾಡುತ್ತೀರಿ. ಈ ವಾರ ನಿಮ್ಮ ವ್ಯಾಪಾರ ಪಾಲುದಾರರೊಂದಿಗೆ ನಿಮ್ಮ ಸಂಬಂಧ ಸುಧಾರಿಸಬೇಕು. ನಿಮಗೆ ಹಣಕಾಸಿನ ಪ್ರಯೋಜನ ಪಡೆಯಲು ಸಹಾಯ ಮಾಡುತ್ತದೆ. ನಿಮ್ಮ ನಿರಂತರ ಪ್ರಯತ್ನದಿಂದ ವ್ಯಾಪಾರದಲ್ಲಿ ಪ್ರಗತಿ ಹೊಂದುತ್ತೀರಿ. ಬಿಡುವಿಲ್ಲದ ದಿನಗಳಲ್ಲಿ ಒಂದು ಸಣ್ಣ ಭೇಟಿಯು ವಿಶ್ರಾಂತಿ ಪಡೆಯಿತು. ಶನಿಯು ಚಂದ್ರನ ಚಿಹ್ನೆ ಪ್ರಸ್ತುತ ಮನೆಯಲ್ಲಿ ಇರಿಸಲಾಗಿದೆ. ಈ ಸಮಯ ನಿಮ್ಮ ಕುಟುಂಬಕ್ಕೆ ಸಾಕಷ್ಟು ಸಮಯ ನೀಡಬಹುದು. ಪಾಲುದಾರಿಕೆಯಲ್ಲಿ ವ್ಯಾಪಾರ ಮಾಡುವ ಈ ರಾಶಿಯ ಸ್ಥಳೀಯರು ಹಿಂದಿನ ಎಲ್ಲ ನಷ್ಟಗಳಿಂದ ಹೊರಬರಲು ಅಗತ್ಯ ಸಹಾಯ ಪಡೆಯುತ್ತಾರೆ. ಈ ಸಮಯ ನಿಮ್ಮ ವೃತ್ತಿ ಜೀವನಕ್ಕೆ ಉತ್ತಮವಾಗಿರುವ ಕಾರಣ ಹಲವಾರು ದೊಡ್ಡ ವ್ಯಕ್ತಿಗಳನ್ನ ಭೇಟಿಯಾಗ್ತೀರಿ. ವ್ಯಾಪಾರ ವಿಸ್ತರಣೆಗೆ ಸರಿಯಾದ ಯೋಜನೆ ಮಾಡುತ್ತೀರಿ. ವಿದ್ಯಾರ್ಥಿಗಳ ಆತ್ಮವಿಶ್ವಾಸ, ಸೋಮಾರಿತನ ಈ ವಾರ ಅವರ ಅವನತಿಗೆ ಮುಖ್ಯ ಕಾರಣ. ಅದಕ್ಕಾಗಿ ದುರ್ಗುಣಗಳಿಂದ ದೂರವಿರಬೇಕು. ಇಲ್ಲದಿದ್ದರೆ ನೀವು ಬಯಸದಿದ್ದರೂ ನಿಮ್ಮ ಗುರಿಯ ಓಟದಿಂದ ನಿಮ್ಮನ್ನ ಹೊರಗಿಡುತ್ತೀರಿ. ಗುರುವಾರ ಹಿರಿಯರ ಆಶೀರ್ವಾದ ಪಡೆಯಿರಿ. ಶ್ರೀ ದತ್ತ ಮಂದಿರದಲ್ಲಿ ಕಲ್ಲು ಸಕ್ಕರೆ ನೈವೇದ್ಯ ಮಾಡಿ ಪ್ರಸಾದ ಹಂಚಿರಿ. ಮಕರ ರಾಶಿ. ಚಂದ್ರನ ಚಿಹ್ನೆಗೆ ಕಾರಣವಾಗುವ ಒಂಬತ್ತನೇ ಮನೆಯಲ್ಲಿರುವುದರಿಂದ ಈ ವಾರ ಆರೋಗ್ಯ ಕಳಪೆಯಾಗಿರುವುದರಿಂದ ಮನಸ್ಸಿನಲ್ಲಿ ಕೆಲವು ನಕಾರಾತ್ಮಕ ಆಲೋಚನೆ ಉಂಟಾಗುತ್ತವೆ. ನೀವು ನಿಮ್ಮ ಆರೋಗ್ಯ ಸುಧಾರಿಸಬೇಕು. ದುರ್ಬಲ ದೇಹ ಮಾನವನ ಮನಸ್ಸು ದುರ್ಬಲಗೊಳಿಸುತ್ತದೆ ಎಂಬ ಅಂಶ ಗುಣಪಡಿಸುತ್ತೀರಿ. ನೀವು ಇಂದು ಪ್ರಯೋಜನಗಳನ್ನು ಪಡೆಯುತ್ತೀರಿ. ಸಮಯವು ನಾಳೆಯೂ ಇರುವುದು ಅನಿವಾರ್ಯವಲ್ಲ.
ಎಂದು ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಅಂತ ಪರಿಸ್ಥಿತಿಯಲ್ಲಿ ಭವಿಷ್ಯದ ಆರ್ಥಿಕ ಸವಾಲುಗಳಿಗೆ ತಯಾರಿ ಮಾಡುವಾಗ ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡುವುದು ಉತ್ತಮ. ನೀವು ಕಷ್ಟಪಟ್ಟು ದುಡಿದ ಹಣವನ್ನ ಯಾವುದೇ ಯೋಜನೆಯಲ್ಲಿ ಕೂಲಂಕುಷವಾಗಿ ಯೋಚಿಸದೆ ನಂತರವೇ ಹಾಕಿ. ಮನೆಯಲ್ಲಿ ಸಂಭ್ರಮದ ವಾತಾವರಣ ಈ ವಾರ ನಿಮ್ಮ ಒತ್ತಡ ಕಡಿಮೆ ಮಾಡುತ್ತದೆ. ನೀವು ಅದರಲ್ಲಿ ಭಾಗವಹಿಸಬೇಕು. ಕೇವಲ ಮುಖ ಪ್ರದರ್ಶನವಾಗಿ ಉಳಿಯಬಾರದು. ನಿಮ್ಮ ಕುಟುಂಬದ ಒಳಿತಿಗಾಗಿ ನಿರಂತರವಾಗಿ ಕೆಲಸ ಮಾಡುತ್ತಿದ್ದರೆ ಈ ವಾರ ನಿಮಗೆ ಸಹಾಯ ಮಾಡುತ್ತದೆ. ಅದಕ್ಕಾಗಿ ನಿಮ್ಮ ಎಲ್ಲಾ ಕ್ರಿಯೆಗಳ ಹಿಂದೆ ಪ್ರೀತಿಯ ಭಾವನೆ, ದೂರದ ದೃಷ್ಟಿ ಇರಬೇಕು. ಕೆಲಸದ ಸ್ಥಳದಲ್ಲಿ ಮಹಿಳಾ ಸಹೋದ್ಯೋಗಿ ನಿಮ್ಮ ಲಾಭವನ್ನ ಪಡೆಯಬಹುದು. ವೃತ್ತಿ ಜೀವನದ ಬಗ್ಗೆ ನಿಮ್ಮ ಅಭಿಪ್ರಾಯಗಳು, ಯೋಜನೆಗಳು, ಆಲೋಚನೆಗಳು ಮಹಿಳೆಯರೊಂದಿಗಿನ ಹಂಚಿಕೊಳ್ಳುವ ಸಾಧ್ಯತೆ ಇದೆ. ಅವಳು ಅವನ ಮುಂದೆ ಅಥವಾ ನಿಮ್ಮ ಜೀವನದಲ್ಲಿ ಸಮಸ್ಯೆ ಉಂಟು ಮಾಡುವ ಯಾರೊಬ್ಬರ ಮುಂದೆ ಬಹಿರಂಗಪಡಿಸುವ ಸಾಧ್ಯತೆ. ಈ ವಾರ ವಿದ್ಯಾರ್ಥಿಗಳ ಪರೀಕ್ಷೆಯಲ್ಲಿ ಅವರ ಕಠಿಣ ಪರಿಶ್ರಮಕ್ಕೆ ಸಂಬಂಧಿಸಿದ ಫಲಿತಾಂಶ ಪಡೆಯುವುದಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ಜೀವನದಲ್ಲಿ ಸೋಲು ಗೆಲುವು ಆಗಿದೆ ಎಂದು ಅರಿತುಕೊಳ್ಳುವ ಮೂಲಕ ನಿಮ್ಮನ್ನ ಶಾಂತಗೊಳಿಸುತ್ತೀರಿ. ಇದನ್ನ ಮುಗಿಸಿ ಮತ್ತು ನಿಮ್ಮ ಕಠಿಣ ಕೆಲಸವನ್ನ ಮತ್ತೆ ಪ್ರಾರಂಭಿಸಿರಿ. ಪ್ರತಿದಿನ ಇಪ್ಪತ್ತೊಂದು ಬಾರಿ ಓಂ ಶಿವ ಓಂ ಶಿವ ಓಂ ಎಂದು ಜಪಿಸಿ. ಈಶ್ವರ ದೇವರಿಗೆ ಬಿಲ್ಪತ್ರೆ ಅರ್ಪಿಸಿರಿ. ಕುಂಭರಾಶಿ. ಚಂದ್ರನ ಚಿಹ್ನೆಗೆ ನೀವು ಎರಡನೇ ಮನೆಗೆ ಹೋಗುತ್ತಿರುವುದರಿಂದ ಈ ವಾರ ಎಲ್ಲಾ ರೀತಿ ಪ್ರಯಾಣ ತಪ್ಪಿಸಬೇಕು. ಆಯಾಸ, ಒತ್ತಡ ಅನುಭವಿಸುವಿರಿ. ಋಣಾತ್ಮಕ ಪರಿಣಾಮ ನಿಮ್ಮ ಆರೋಗ್ಯದ ಮೇಲೆ ಕಾಣಿಸುತ್ತದೆ. ಸರ್ಕಾರಿ ವಲಯದಲ್ಲಿ ಕೆಲಸ ಮಾಡುತ್ತಿದ್ದೀರಿ. ಈ ವಾರವು ನಿಮಗೆ ಮಹತ್ವದಾಗಿದೆ, ಉತ್ತಮವಾಗಿದೆ. ಈ ಸಮಯದಲ್ಲಿ ಭವಿಷ್ಯ ಸರ್ಕಾರದಿಂದ ಪ್ರಯೋಜನ ಪ್ರತಿಫಲ ಪಡೆಯುತ್ತೀರಿ. ಉತ್ತಮ ಗುಣಮಟ್ಟದ ಲಾಭ ಪಡೆಯುತ್ತೀರಿ. ಶಕ್ತಿಯುತ ಉತ್ಸಾಹಭರಿತ ಬೆಚ್ಚಗಿನ ನಡವಳಿಕೆಯು ನಿಮ್ಮ ಸುತ್ತಮುತ್ತಲಿನ ಪ್ರತಿಯೊಬ್ಬರನ್ನ, ವಿಶೇಷವಾಗಿ ಕುಟುಂಬ ಸದಸ್ಯರನ್ನ ಮೆಚ್ಚಿಸುತ್ತದೆ. ಇದರಿಂದ ನಿಮ್ಮ ಹೆತ್ತವರಿಂದ ಪ್ರೀತಿ, ವಾತ್ಸಲ್ಯ ಸಹ ಪಡೆಯುತ್ತೀರಿ. ಈ ವಾರ ನಿಮ್ಮ ಮನಸ್ಸು ಕಾರ್ಯಗಳಿಗೆ ಬದಲಾಗಿ ಸೌಕರ್ಯಗಳ ನೆರವೇರಿಕೆಗೆ ಹೆಚ್ಚು ಮೀಸಲಿಡುತ್ತದೆ. ಗುರಿಗಳ ಕಡೆಗೆ ಮಾತ್ರ ಗಮನಹರಿಸಿ, ಭಾವನಾತ್ಮಕ ವಿಷಯಗಳನ್ನು ತಪ್ಪಿಸಿ, ಇಲ್ಲದಿದ್ದರೆ ನಿಮಗೆ ತೊಂದರೆ ಉಂಟಾಗಬಹುದು. ಈ ವಾರ ಯಾವುದೇ ವಿಷಯಗಳ ಬಗ್ಗೆ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿರುವ ಯಾವುದೇ ಸಂದೇಹವೂ ಸಂಪೂರ್ಣ ಪರಿಹರಿಸುವುದಿಲ್ಲ. ವಿಶೇಷವಾಗಿ ಹಾರ್ಡ್ವೇರ್ ಮತ್ತು ಉತ್ಪನ್ನಗಳು, ಕಂಪನಿ ಸೆಕ್ರೆಟರಿ, ಕಾನೂನು, ಸಮಾಜ ಸೇವೆಯನ್ನ ಓದುತ್ತಿರುವವರು ಈ ಸಮಯದಲ್ಲಿ ತಮ್ಮ ಶ್ರಮದಿಂದ ಅಪಾರ ಯಶಸ್ಸು ಪಡೆಯಬಹುದು. ಈ ಪಾಠಗಳು ಅಥವಾ ಮನೆಯ ಸಮಸ್ಯೆಗಳ ಬಗ್ಗೆ ಯೋಚಿಸಿ ಸಮಯ ವ್ಯರ್ಥ ಮಾಡಬೇಡಿ. ನಿಮ್ಮ ಗಮನವನ್ನ ಅಧ್ಯಯನಕ್ಕೆ ಮಾತ್ರ ನೀಡಿ. ಪ್ರತಿದಿನ ನಲವತ್ನಾಲ್ಕು ಬಾರಿ ಓಂ ಮಂದಾಯ ನಮಃ ಎಂದು ಜಪಿಸಿ. ಪ್ರತಿದಿನ ತುಳಸಿ ಗಿಡಕ್ಕೆ ನೀರು ಹಾಕಿರಿ. ಮೀನರಾಶಿ. ಆರೋಗ್ಯದ ದೃಷ್ಟಿಯಿಂದ ಈ ಅವಧಿ ನಿಮಗೆ ಅತ್ಯಂತ ಮಹತ್ವದಾಗಿದೆ. ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆ ಎದುರಿಸುವುದಿಲ್ಲ. ಚಂದ್ರನ ಚಿಹ್ನೆಗೆ ರಾಹು ಮೊದಲ ಮನೆಯಲ್ಲಿ ಇರಿಸಲಾಯಿತು. ಇದು ಪ್ರತಿದಿನವೂ ವ್ಯಾಯಾಮ ಮಾಡಲು, ಸರಿಯಾದ ಆಹಾರ ಕ್ರಮ ಪಾಲಿಸಲು, ಈ ವಾರ ಪ್ರವಾಸಕ್ಕೆ ಹೋಗಬೇಕು. ಇದು ನಿಮ್ಮ ಬಿಡುವಿಲ್ಲದ ದಿನಚರಿಯಿಂದ ಸ್ವಲ್ಪ ಪರಿಹಾರ ನೀಡುತ್ತದೆ.
ಪ್ರಯಾಣವು ನಿಮಗೆ ಒತ್ತಡ ಉಂಟು ಮಾಡುತ್ತದೆ. ಪ್ರಯತ್ನಗಳ ಮೂಲಕ ಪ್ರಯಾಣದಲ್ಲಿ ಆರ್ಥಿಕವಾಗಿ ಉತ್ತಮ ಆದಾಯ ಗಳಿಸಲು ಸಾಧ್ಯವಾಗದಾಗ ಎಲ್ಲ ಆಯಾಸ ಮಾಯವಾಗುತ್ತದೆ. ಈ ವಾರ ನೀವು ಮನೆ ಕೆಲಸಗಳಲ್ಲಿ ಆಸಕ್ತಿ ವಹಿಸುವ ಮೂಲಕ ಮನೆಯ ಇತರ ಮಹಿಳೆಯರಿಗೆ ಸಹಾಯ ಮಾಡಬಹುದು. ಕುಟುಂಬದಲ್ಲಿ ಗೌರವ ಗಳಿಸುವುದರ ಜೊತೆಗೆ ಸದಸ್ಯರೊಂದಿಗೆ ನಿಮ್ಮ ಸಂಬಂಧ ಬಲಪಡಿಸಲು ಸಹಾಯ ಮಾಡುತ್ತದೆ. ಈ ವಾರದ ವೃತ್ತಿ ಭವಿಷ್ಯವು ರಾಶಿಚಕ್ರ ಚಿಹ್ನೆಯೊಂದಿಗೆ ಸ್ಥಳೀಯರು ಅನೇಕ ಗ್ರಹಗಳು ನಕ್ಷತ್ರಗಳ ಅನುಕೂಲಕರ ಸ್ಥಾನದಿಂದ ಧನಾತ್ಮಕ ಫಲಿತಾಂಶ ಪಡೆಯುತ್ತಾರೆ. ಈ ಅವಧಿಯಲ್ಲಿ ವಿವಿಧ ಕ್ಷೇತ್ರಗಳಿಂದ ಉತ್ತಮ ಆದಾಯ ನಿರೀಕ್ಷಿಸುತ್ತಾರೆ. ಈ ವಾರ ಅನೇಕ ವಿದ್ಯಾರ್ಥಿಗಳು ಕಳಪೆ ಆರೋಗ್ಯದಿಂದ ಬಳಲುತ್ತಾರೆ. ತಮ್ಮ ಶಿಕ್ಷಣದ ಕಡೆಗೆ ಗಮನಹರಿಸುವ ಬಗ್ಗೆ ಚಿಂತಿಸುತ್ತಾರೆ. ಮೊದಲಿನಿಂದಲೂ ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಿ. ಶನಿವಾರದಂದು ರಾಹುಗ್ರಹಕ್ಕೆ ಯಾಗ ಹವನ ಮಾಡಿ. ಕರಿ ಉದ್ದು ಕಪ್ಪು ಬಟ್ಟೆ ದಾನ ಮಾಡಿರಿ.